ಇವತ್ತು ಈಗ ನಡೀತಾ ಇರುವಂತಹ ಚುನಾವಣೆ ಕೇವಲ ರಾಜ್ಯದ ಅಭಿವೃದ್ಧಿಗಾಗಿ ಮಾತ್ರವಲ್ಲ, ಈ ದೇಶದ ಅಭಿವೃದ್ಧಿಗಾಗಿ ಅಂತ ನಾವೆಲ್ಲರೂ ಈ ಸಾರಿ ಈ ಚುನಾವಣೆಯಲ್ಲಿ ಅರ್ಥಕೊಳ್ಬೇಕಾಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಮಹಿಳೆಯರು ಇಲ್ಲಿ ಬಂದಿದ್ರು. ಬಹುಶಃ ಅವ್ರಿಗೆಲ್ಲರಿಗೂ ನಾನು ಮನವಿ ಮಾಡಬೇಕಾಗಿತ್ತು. ಯಾವುದೇ ಒಂದು ಪಕ್ಷ ಚುನಾವಣೆ ಮಾಡಬೇಕಾದ್ರೆ, ಯೋಜನೆಗಳನ್ನ ಕೊಡಬೇಕಾದ್ರೆ ಅದು ಕೇವಲ ಆಕರ್ಷಣೆಗೋಸ್ಕರ ಕೊಡಬಾರ್ದು, ಅದು ಜನರ ರಕ್ಷಣೆಗೋಸ್ಕರ ಯೋಜನೆ ಕೊಡಬೇಕು ಅನ್ನೋದನ್ನ ನಾವೆಲ್ಲರೂ ಅರ್ಥಕೋಬೇಕಾಗಿದೆ. ಯಾಕೆ ಈ ಮಾತನ್ನ ಮಹಿಳೆಯರಿಗೆ ಹೇಳಬೇಕು ಅಂತಿದ್ದೀನಿ ಅಂತಂದ್ರೆ, ಚುನಾವಣೆಗೆ ಬರೋದಕ್ಕೂ ಮುಂಚೆ ಅವರು ಗ್ಯಾರಂಟಿಗಳನ್ನ ಕೊಡ್ತಾ ಇದ್ರು. ಆ ಗ್ಯಾರಂಟಿಗಳಲ್ಲಿ ಮಹಿಳೆಯರಿಗೆ ತುಂಬಾ ಆಕರ್ಷಣೆ ಮಾಡ್ತಾ ಇರೋದು ಈ ಬಸ್ಸಲ್ಲಿ ಹೋಗುವಂತ ಮಹಿಳೆಯರಿಗೆ ಮಾತ್ರ ಫ್ರೀ ಬಸ್ಸಲ್ಲಿ ಪ್ರಯಾಣ ಮಾಡುವಂತ ಒಂದು ಫ್ರೀ ಗ್ಯಾರಂಟಿ. ಅದ್ ಬಹುಶಃ ನಿಮ್ಮೆಲ್ಲರಿಗೂ ಅರ್ಥ ಆಗಿರಬಹುದು. ಎಷ್ಟೋ ಜನ ಇವತ್ತು ಕಣ್ಣೀರು ಹಾಕ್ತಾ ಇದ್ದಾರೆ, ಗಂಡನ ಜೋಬಿಂದ ಕಿತ್ಕೊಂಡು ಹೆಂಡತಿಗೆ ಬಸ್ಸಲ್ಲಿ ಫ್ರೀ ಕೊಡ್ತಾ ಇದ್ದಾರೆ. ಎಷ್ಟೋ ಜನ ಆಟೋದಲ್ಲಿ ಕೆಲಸ ಮಾಡುವಂತ ಪುರುಷರು ಇವತ್ತು ಕಣ್ಣೀರ್ ಹಾಕುವಂತಿದೆ. ಇವ್ರು ಕಿತ್ತು ಇವ್ರು ಕೊಡೋ ಅಂತದ್ದು ನಮಗ್ ಬೇಕಾಗಿಲ್ಲ ಸ್ವಾಮಿ. ಈ ರೀತಿಯ ಪೊಳ್ಳು ಆಶ್ವಾಸನೆಯ ಗ್ಯಾರಂಟಿ ನಮಗ್ ಬೇಕಾಗಿಲ್ಲ. ಕಾಂಗ್ರೆಸ್ ಪಕ್ಷದವ್ರಿಗೆ ಒಂದೇ ಒಂದು ಗ್ಯಾರಂಟಿ ನೀವು ಕೊಡಿ. ನಾವ್ ಈ ಸರಿ ಹೇಳ್ತಾ ಇದ್ದೀವಿ ನರೇಂದ್ರ ಮೋದಿ ಅವರಿಗೆ ನಾನೂರಕ್ಕೂ ಮೀರಿ ಕೊಡಬೇಕು ಅಂತ. ಆದ್ರೆ ನೀವು ಒಂದು ಗ್ಯಾರಂಟಿಯನ್ನ ಘೋಷಣೆ ಮಾಡಿ ನಾವು ಐನೂರಕ್ಕೂ ಸೀಟ್ ಗೆಲ್ತೀವಿ ಅಂತ. ಹೆಂಗೆ ಅಂತ ಹೇಳ್ತೀವಿ, ನೀವಿದಿ ಪೊಳ್ಳು ಆಶ್ವಾಸನೆಯ ಗ್ಯಾರಂಟಿ ಕೊಡೋದು ಬೇಡ. ನೀವು ಕಾಂಗ್ರೆಸ್ ಪಕ್ಷ ಗೆಲ್ಲೋದಿಲ್ಲ ಬಿಡಿ, ಒಂದ್ ವೇಳೆ ನಿಮ್ಮ ಪಕ್ಷದ ಗೆದ್ರೆ ನಿಮ್ಮ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅನ್ನುವಂತ ಒಂದು ಗ್ಯಾರಂಟಿ ಕೊಡಿ ಸ್ವಾಮಿ, ನಾವು ಐನೂರಕ್ಕೂ ಹೆಚ್ಚು ಸೀಟ್ಗಳನ್ನ ಗೆಲ್ತೀವಿ ಅಂತ ನಾವ್ ಹೇಳ್ತೀವಿ. ಇನ್ನು ನಿಮ್ ಪಕ್ಷದಲ್ಲಿ ಗೆದ್ರೆ ಯಾರು ನಿಮಗೆ ನಾಯಕರು ಆಗ್ತೀವಿ ಅಂತ ನಾವು ಹೇಳ್ಕೊಳ್ಳೋಕ್ಕೂ ನಿಮಗೆ ಸಾಧ್ಯ ಆಗ್ತಾ ಇಲ್ಲ. ಇಲ್ಲಿ ಆಗ್ಲೇ ರಾಮನಗರದಲ್ಲಿ ಆಗ್ಲೇ ಕಾಂಗ್ರೆಸ್ ಪಕ್ಷ ಹೆದರ್ಕೊಂಡಂಗ್ ಕಾಣುತ್ತೆ. ಮಂಜುನಾಥ್ ಅವರ ಹೆಸರು ಜೊತೆಗೆ ಅವರು ನಾಮಿನೇಷನ್ ಕೊಡ್ತಿದ್ದ ಹಾಗೆ ಅವರ ಹೆಸರು ಇರುವಂತ ಐದಾರು ಜನರನ್ನ ನೀವು ಕರ್ಕೊಂಡು ಬಂದು ನಾಮಿನೇಷನ್ ಮಾಡಿಸ್ತಾ ಇದ್ದೀರಿ ಅಂದ್ರೆ ಬಹುಶಃ ನೀವೆಲ್ಲರೂ ಈ ಬದಲಾದ ರಾಜಕಾರಣದಲ್ಲಿ ನೋಡಿರ್ಬೋದು, ನರೇಂದ್ರ ಮೋದಿ ಅವ್ರನ್ನ ಒಬ್ಬರನ್ನ ಸೋಲಿಸ್ಬೇಕು ಅಂತ ಇಡೀ ಭಾರತದಲ್ಲಿರುವಂತ ಎಲ್ಲ ಪಕ್ಷಗಳು ಒಂದಾಗಿ ಒಂದ್ ಕಡೆ ನಿಂತಿದೆಯಲ್ಲ, ಅವ್ರಿಗೆ ಶಕ್ತಿ ಜಾಸ್ತಿ ಆಗಿದೆಯೋ ಅಥವಾ ಅವರೆಲ್ಲರೂ ಒಂದಾಗಿ ಹೆದರ್ಕೊಂತ ಇದಾರಲ್ಲ ನರೇಂದ್ರ ಮೋದಿ ಅವರಿಗೆ ಶಕ್ತಿ ಜಾಸ್ತಿ ಆಗಿದೆಯೋ? ನೀವು ಹೇಳ್ಬೇಕು, ಯಾರಿಗೆ ಶಕ್ತಿ ಜಾಸ್ತಿ, ಯಾರಿಗೆ ಶಕ್ತಿ ಜಾಸ್ತಿ ಆಗಿದೆ?